ಯಾರೇ ನೀನು, ಯಾರೇ ನೀನು, ಯಾರೇ ನೀನು ಭುವನ ಮೋಹಿನಿ? ಯಾರೇ ನೀನು, ಯಾರೇ ನೀನು, ಯಾರೇ ನೀನು ಭುವನ ಮೋಹಿನಿ? ಪೇಳು ಸುರರ ನಾರಿಯೇನೆ ಚಲುವಿನ ಕಣಿ. ಪೇಳು ಸುರರ, ಪೇಳು ಸುರರ, ಪೇಳು ಸುರರ ನಾರಿಯೇನೆ, ಸುರರ ನಾರಿಯೇನೆ ಚಲುವಿನ ಕಣಿ. ಪೇಳು ಸುರರ ನಾರಿಯೇನೆ, ಪೇಳು ಸುರರ ನಾರಿಯೇನೆ, ನಾರಿಯೇನೆ ಚಲುವಿನ ಕಣಿ. ಭುವನ ಮೋಹಿನಿ ನೀ ಚಲುವಿನ ಕಣಿ. ಪೇಳು ಸುರರ ನಾರಿಯೇನೆ ಚೆಲುವಿನ ಕಣಿ. ನೀರಿ ನಾನು ನಿದ್ರಾವನಿತೆ ಸೀರೆ ಸೆರಗ ಮರೆಯೊಳಿತೆಯೋ. ಅತ್ತೋಂತ ದಿಕ್ಕುತ್ತ ಜಯತ್ತ ದಿನ ತೋಂತ ದಿಕ್ಕುತ್ತಾನೆ. ನೀರೆ ನಾನು, ನೀರೇ, ನೀರೆ ನಾನು, ನೀರೇ ನಾನು ನಿದ್ರಾವನಿತೆ. ನೀರೆ ನಾನು ನಿದ್ರಾವನಿತೆ, ನಿದ್ರಾವನಿತೆ ಸೀರೆ ಸೆರಗ ಮರೆಯೋ ಇರ್ತೆನೋ. ನೀರೆ ನಾನು, ನೀರೆ ನಾನು ನಿದ್ರಾವನಿತೆ, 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 ನಿದ್ರಾವನಿತೆ ಸೀರೆ ಸೆರಗ ಮರೆಯೊಟ್ಟಿರ್ತೆನೋ. ಸೀರೆ ಸೆರಗ, ಸೀರೆ ಸೀರೆ ಸೆರಗ ಮರೆಯುಳಿಂದೆ ಮರೆಯುಳಿಂದೆ ಮರೆಯೋ ಇಂದೆನೋ. ವಾರಿಜಾಕ್ಷಿ ಗಾನ ನೃತ್ಯ ಸೂರೆಗೊಂಡು ಎನ್ನ ಮನವೋ. ವಾರಿಜಾಕ್ಷಿ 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 ಗಾನ ನೃತ್ಯ ಗಾನ ನೃತ್ಯ ಗಾನ ನೃತ್ಯ ಸೂರೆಗೊಂಡು ಎನ್ನ ಮನವೋ. ವಾರಿಜಾಕ್ಷಿ ಗಾನ ನೃತ್ಯ ಸೂರೆಗೊಂಡು ಎನ್ನ ಮನವೋ, ಸೂರೆಗೊಂಡು ಸೂರೆಗೊಂಡು ಎನ್ನ ಮನವೋ. ಯಾರೇ ನೀನು ಭುವನ ಮೋಹಿನಿ, ಪೇಳು ಸುರರೋ ನಾರಿಯೇನೆ ಚಲುವಿನ ಕಣಿ. ನೀ ಭುವನ ಮೋಹಿನಿ, ನೀ ಚಲುವಿನ ಕಣಿ. ಆ ನೀರೇ ನಾನು ನಿದ್ರಾವನಿತೆ ಸೀರೆ ಸೆರಗ ಮರೆಯೋ ಇಂದೆನೋ. ನೀರೇ ನಾನು ನೀರೇ ನೀರೇ ನಾನು ನಿದ್ರಾವನಿತೆ ಸೀರೆ ಸೆರಗ ಮರೆಯೋಲಿಂದೆನೋ. ವಾರಿಜಾಕ್ಷಿ ಗಾನ ಸತ್ಯ ಸೂರೆಗೊಂಡು ಎಲ್ಲ ಮನವೋ. ವಾರಿಜಾಕ್ಷಿ ಗಾನ ಸತ್ಯ ಗಾನ ನೃತ್ಯ ಗಾನ ನೃತ್ಯ ಗಾನ ನೃತ್ಯ ಸೂರೆಗೊಂಡು ಎಲ್ಲ ಮನವೋ, ಸೂರೆಗೊಂಡು ಎಲ್ಲ ಮನವೋ.
ಯಾರೆ ನೀನು ಭುವನ ಮೋಹಿನಿ ಪೇಳು ಸುರರ ನಾರಿಯೇ ಚಲುವಿನ ಕಡೆ.
ಅರರೆ ಅಮಮ, ಏನ್ ಆಶ್ಚರ್ಯವನ್ನು ಕಾಣುತ್ತಿದ್ದೇನೆ.
ಹ್ಮ್. ಯಾಕೆ?
ಮಲಗಿದಂತಹ ಸಂದರ್ಭದಲ್ಲಿ ಒಮ್ಮೆನೊಮ್ಮೆಲೆ ಕಣ್ತೆರೆದು ನೋಡಿದಾಗ ಕೋಲ್ಮಿಂಚು ಹೊಡೆದಾಗ ಯಾವ ರೀತಿಯಾಗಿ ಭಾವನೆಯಾಗ್ತದೆಯೋ ಅದೇ ರೀತಿ ಭಾಸವು ನನಗೆ ಆಗ್ತಾ ಉಂಟು.
ಹ್ಮ್. ಹ್ಮ್. ಹಾ. ಹ್ಮ್.
ಈ ರೇಳು ಲೋಕದಲ್ಲಿ ಕೂಡ ನಿನ್ನನ್ನು ಮೀರಿಸುವಂತ ಸೌಂದರ್ಯ ಇಲ್ಲ ಎನ್ನುವುದಾಗಿ ಭಾವಿಸಿದವನು ನಾನಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಸುರನಾರಿಗಿಂತಲೂ ಮಿಗಿಲೆನಿಸಿದಂತಹ ಈ ರೂಪವನ್ನು ನೋಡಿದಾಗ ನನ್ನ ಮನಸ್ಸನ್ನು ನೀನು ಸೋರೆಗೊಂಡಿದೆ ಎನ್ನುವ ರೀತಿಯಲ್ಲಿ ಭಾಸವೂ ಆಗ್ತಾ ಉಂಟು.
ಹಾ. ಹ್ಮ್. ಹ್ಮ್. ಹಾ.
ಹಾಗಂತ ರಾತ್ರಿಯ ಸಂದರ್ಭದಲ್ಲಿ ಮಲಗಿದಂತಹ ಸಂದರ್ಭ ನಾನು ಹೇಳಬೇಕೆನ್ನುವ ಉದ್ದೇಶದಿಂದ ಹಾಡುತ್ತಾ ಪಾಡುತ್ತಾ ಕಾಯುತ್ತಾ ಇರುವವಳು ಎನ್ನುವುದಾಗಿ ಅರ್ಥೈಸಿಕೊಂಡವನು ನಾನಿದ್ದೇನೆ.
ಹ್ಮ್. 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 ಹ್ಮ್.
ಹಾಗಾಗಿ ನಿನ್ನ ಪರಿಚಯವನ್ನು ಮಾಡಿಕೊಳ್ಳಬೇಕೆನ್ನುವ ಉದ್ದೇಶದಿಂದ ಕೇಳ್ತಾ ಇದ್ದೇನೆ.
ಹಾ. ಏನು?
ಯಾರು ನೀನು?
ಹ್ಮ್.
ನಿನ್ನ ಎಲ್ಲಾ ವಿಚಾರವನ್ನು ನನಗೆ ಹೇಳ್ತೀಯಾ?
ನನ್ನ ಪರಿಚಯ?
ಆ.
ಅಸಿಗೆ ನಾಮಕಳನು ಅಸಿಗೆ ನಾಮಕಳನು ರಾಣಿಯ ಮದಿರ ಭಾಗ್ಯದ ಸುತೆಯೋ ನಿನ್ನಲಿ ರಾಣಿಯ ಬದಿರ ಭಾಗ್ಯದ ಸುತೆಯೋ ನಿನ್ನಲಿ.
ಹೌದು.
ಹೊಸಗೆಯಾದುದು ಮನವು ನಿನ್ನೋಳು ಒಲಿಪೆಯ ಬಿದಜನೇತ್ರ ಒದಗೆಯಾದುದು ಒದಗೆಯಾದುದು ಮನವು ನಿನ್ನೋಳು ಒಲಿಪೆಯ ಬಿದಜನೇತ್ರ. ಒದಗೆಯಾದುದು ಮನವು ನಿನ್ನೋಳು ಒಲಿಪೆಯ ಬಿದಜನೇತ್ರಾಗ. ಆ
ಅಯ್ಯ, ನಿಮ್ಮನ್ನು ಈಗ ಕಂಡದ್ದಲ್ಲ, ಕೆಲವು ಹೊತ್ತಿನ ಹಿಂದೆ ಕಂಡವಳು ನಾನು.
ಹ್ಮ್ ಆ ಹೌದೇ?
ಮಲಗಿಕೊಂಡಿದ್ದರು ತಾವಿದ್ದೀರಿ.
ಆ
ನಿದ್ರೆ ಬಂದವನು ಎಬ್ಬಿಸಬಾರ್ದು ಎನ್ನುವ ಉದ್ದೇಶದಿಂದ ಎಚ್ಚೆತ್ತಲಿ ಎನ್ನುವ ಉದ್ದೇಶದ ಕಾಯ್ತಾ ಇದ್ದೆ.
ಹ್ಮ್ ಓಹೋ, ಹೌದೇ?
ಈ ನನ್ನ ಪುಣ್ಯ, ಎದ್ದವರು ತಾವಿದ್ದೀರಿ.
ಆ ಹ್ಮ್
ಈಗ ಎದ್ದ ನೀವು ನನ್ನಲ್ಲಿ ಪರಿಚಯ ಕೇಳೋದಕ್ಕೆ ಮುಂದಾಗ್ತಾ ಇದ್ದೀರಿ.
ಹ್ಮ್ ಹ್ಮ್ ಆ ಹ್ಮ್ ಆ
ನೀವು ಕೇಳಿರಬಹುದು, ವೈವಸ್ವತ ಪಟ್ಟಣ ಇದುವೇ. ಇಲ್ಲಿ ಆಳುವಂತ ಅಧಿಕಾರಿ ಮೃತ್ಯುಮಾಲಿನಿ ಎನ್ನುವ ಹಾಗೆ ಅವರು ಅನ್ಯರಲ್ಲ, ಅವರಿಗೆ ಮಗಳು ನಾನು.
ಹ್ಮ್ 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 ಆ ಹೌದೇ?
ಹೌದು, ನನ್ನ ಹೆಸರು ಅಸಿಕೆ.
ಆಹಾ ಆ ಹ್ಮ್ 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 ಆ
ಈವಾಗಲೇ ಪ್ರಾಯಕ್ಕೆ ಬಂದವಳು ನಾನು. ಅದೆಷ್ಟು ಆಸೆಯನ್ನು ಹೊತ್ತವಳು ನಾನು. ನಾನು ಮದುವೆ ಕಂಡು ಹೀಗೆ ಇರಬೇಕು ಇನ್ನು ಹಾಗೆ.
ಹ್ಮ್ ಹ್ಮ್
ಆ ಇಲ್ಲಿವರೆಗೆ ಅಂತ ಹುಡುಗ ನನ್ನ ಪಾಲಿ ಸಿಕ್ಕಿದ್ದಿಲ್ಲ.
ಹ್ಮ್ ಆ ಯಾವ ರೀತಿಯಲ್ಲಿ?
ಇವತ್ತು ನಿಮ್ಮನ್ನು ಕಂಡ ಮೇಲೆ ನನ್ನ ಮನಸ್ಸಿಗೆ ಒಂದು ರೀತಿಯ ಆಸೆ, ಮದುವೆ ಆದ್ರೆ ನಿಮ್ಮನ್ನೇ ಮದುವೆ ಆದ್ರೆ ನನ್ನ ಜೀವನ ಸುಖದಿಂದ ಕಾಲನ್ನು ಕಳಿಬಹುದೆನ್ನೋ ಆಸೆಯನ್ನು ಹೊತ್ತಿದ್ದೇನೆ.
ಆ ಹ್ಮ್ ಹ್ಮ್ ಆ ಹ್ಮ್ ಅಸಿಕೆ
ಹಾಗಾಗಿ ನಿಮ್ಮಲ್ಲಿ ಕೇಳುವುದು, ನನ್ನ ಮದುವೆ ಆಗ್ತಿರ ತಾವು?
ಹರಿಯು ನಗುತ್ತಲೇ ತರುಣಿ ಮಾನಸ, ಹರಿಯು ನಗುತ್ತಲಿ, ಹರಿಯು ನಗುತ್ತಲಿ ತರುಣಿ ಮಾನಸ ಗಿರವನರಿತವರ್ ಯಾರು ಜಗದಲ್ಲಿ? ತರುಣಿ ಮಾನಸ, ತರುಣಿ ಮಾನಸ ಗಿರವನರಿತವರ್ ಯಾರು ಜಗದಲ್ಲಿ? ನರನು ನಾನ್ ಐಕಂದೆ ನಿನಗಿದು ತರವಿದೇನೆ. ನರನು ನಾನ್ ಐಕಂದೆ ನಿನಗಿದು ತರವಿದೇನೆ. ನರನು ನಾನ್ ಐಕಂದೆ ನಿನಗಿದು ತರವಿದೇನೆ. ಆ
ಅಸಿಕೆ, ನಿನ್ನ ಮನದಾಳದ ಮಾತನ್ನ ಎಲ್ಲ ರೀತಿಯಲ್ಲಿ ಸ್ಪಷ್ಟಪಡಿಸಿದವಳು ನೀನಿದ್ದೀಯ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅರ್ಥೈಸಿಕೊಂಡವನು ನಾನಿದ್ದೇನೆ.
ಹ್ಮ್
ನನ್ನನ್ನೇ ಮದುವೆ ಆಗಬೇಕು ಎನ್ನುವುದಾಗಿ ಹಂಬಲಿಸ್ತಾ ಇದ್ದೀಯಲ್ಲ, ಮದುವೆ ಆಗಲು ಸಮಾನತೆ ಬೇಕಲ್ವೇ?
ಹ್ಮ್ ಹಾ, ಸಮಾನತೆ ಇಲ್ಲವ ಈಗ?
ಇಲ್ಲಪ್ಪ, ಹಾಗಾಗಿ ಹೇಳ್ತಾ ಇದ್ದೇನೆ.
ಯಾಕೆ ಯಾಕೆ?
ನರನು ನಾನಿದ್ದೇನೆ, ನಾಗಕನ್ನಿಕೆ ನೀನಿದ್ದೀಯ.
ಹಾ ಹ್ಮ್ ಹ್ಮ್
ನಾಗಗಳಿಗೂ ನರಗಳಿಗೂ ಸಂಬಂಧ ಆಗ್ಲಿಕ್ಕುಂಟೆ? ಖಂಡಿತ ಸಾಧ್ಯವಿಲ್ಲ.
ಅಯ್ಯ,
ಬರಿದೆ ನಾಟಕವೇಕೆ, ಬರಿದೆ ನಾಟಕವೇಕೆ ಎನ್ನುಳು ಸುರನರೋರಗರೆಲ್ಲ
ಹೌದು.
ನಿನ್ನೊಳು ಎರಕವಾಗಿಗ ಬಗೆಯದ ರೀತಿಗೆ. ಸುರನರೋರಗರೆಲ್ಲ ನಿನ್ನೊಳು ಎರಕವಾಗಿಗ ಬಗೆಯದ ರೀತಿಗೆ ವರಿಸು ಎನ್ನಾರೆ, ವರಿಸು ಎನ್ನ. ಸುರನರೋರಗರೆಲ್ಲ ನಿನ್ನೊಳು ಎರಕವಾಗಿಗ ಬಗೆಯದ ರೀತಿ. ಓ
ಅಯ್ಯ, ನಿನ್ನಲ್ಲಿ ಮದುವೆ ವಿಚಾರ ಹೇಳಿದಾಗ ನೀನಾಡುವ ಮಾತು ನಮ್ಮಲ್ಲಿ ಸಮಾನತೆ ಇಲ್ಲ, ನಾನು ನಾಗಕನ್ನಿಕೆ, ನೀನು ನರಹೀನವಾಗಿರ್ತಾ ಇದ್ದೀಯ.
ಅಸಿಕೆ. ಆ ಹ್ಮ್ ಆ ಹ್ಮ್ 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 ಆ
ಇಲ್ಲಿಂದ ಬಂದ ನಾನು ನಿನ್ನ ವಿಚಾರ ತಿಳಿದೇ ಇದ್ದೇನೆ. ನೀನಾಡುವ ಮಾತು ಸುಳ್ಳು, ನೀನು ನರನಲ್ಲ, ನೀನು ಯಾರೇನದು ವಿಚಾರವೂ ಬಲ್ಲೆ ನಾನು.
ಹ್ಮ್ ಹ್ಮ್ ಆ ಹೌದೇ?
ನೀನು ಕೃಷ್ಣ ಅಲ್ವಾ?
ಆ ಹ್ಮ್ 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 ಆ
ಹೌದು. ಈ ವಿಚಾರ ಗೊತ್ತಿದ್ದು ನನ್ನಲ್ಲಿ ಹುಸಿಯಾಡೋದಕ್ಕೆ ಮುಂದಾಗ್ತಾ ಇದ್ದೀಯಲ್ಲ.
ಹ್ಮ್
ಈಗ ನಿನ್ನಲ್ಲಿ ಕೇಳುವುದು ನಾನು ಬೇರೇನು ಅಲ್ಲ, ನಿಮ್ಮನ್ನು ಇಷ್ಟಪಟ್ಟೆ ಆಯ್ತು.
ಏನು? ಆ
ನಾನು ನನ್ನ ಮನಸ್ಸು ನಿಮ್ಮನ್ನೇ ಪೂಜೆ ಮಾಡ್ತಾ ಇದ್ದೇನೆ.
ಹ್ಮ್ ಆ ಹ್ಮ್
ಹಾಗಾಗಿ ಕೇಳುವುದು, ನನ್ನ ಮದುವೆ ಆಗಿ.
ನೀ ಹೇಳಿದಂತ ವಿಚಾರವನ್ನ ಚೆನ್ನಾಗಿ ಅರಿತವನು ನಾನಿದ್ದೇನೆ.
ಹ್ಮ್ ಹ್ಮ್
ನನ್ನ ಕುರಿತಾಗಿ ಎಲ್ಲಾ ವಿಚಾರವನ್ನು ಅರಿತುಕೊಂಡು ನನ್ನನ್ನೇ ಮದುವೆ ಆಗಬೇಕೆನ್ನುವುದಾಗಿ ಮನಸ್ಸೆಂಬ ಮನದಲ್ಲಿ ಗೋಪುರವನ್ನು ಕಟ್ಟಿಕೊಂಡವಳು ನೀನಿದ್ದೀಯಾ.
ಹಾ ಹಾ ಹ್ಮ್ ಹಾ ಹ್ಮ್
ಹಾಗಾಗಿ ಒಳ್ಳೆದೇ ಆಯ್ತು ನೀ ಹೇಳಿದ್ದು. ಹಾಗಂತ ನಾನು ಇಲ್ಲಿಗೆ ಬಂದ ಮುಖ್ಯ ಉದ್ದೇಶ, ನಾಳೆ ನನಗೆ ಓಲಗದಲ್ಲಿ ಒಂದು ಮಾತುಕತೆ ಉಂಟು ನಿನ್ನ ಅಮ್ಮನಲ್ಲಿ.
ಹ್ಮ್ ನನ್ನ ಅಮ್ಮನಲ್ಲಿ ಒಳ್ಳಿದ್ದೇ ಆಯ್ತು.
ಹೌದು. ಹಾಗಾಗಿ ಬಂದಂತಹ ಸಂದರ್ಭದಲ್ಲಿ ಓಲಗನಾಸ್ತನಾಗಿ ನಾನಲ್ಲಿಗಾಗಿ ಬರ್ಲಿಕ್ಕಿದ್ದೇನೆ.
ಹಾ ಹ್ಮ್ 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 ಹಾ
ಬಂದಾಗ ಎಲ್ಲರ ಸಮ್ಮುಖದಲ್ಲಿ ನನ್ನ ಸಮ್ಮತಿಯನ್ನು ನಿನಗೆ ಸೂಚಿಸಲಿಕ್ಕಿದ್ದೇನೆ.
ಆದಿತ್ತು.
ಹಾಗಂತ ಇಲ್ಲೇ ನಿಂತು ನೀನು ಕಾಲಹರಣ ಮಾಡುವುದಲ್ವೇ ಅಲ್ಲ, ರಾತ್ರಿಯ ವೇಳೆ.
ಹ್ಮ್ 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 ಹಾ
ಹಾಗಾಗಿ ಆದಷ್ಟು ಬೇಗ ನಿನ್ನ ಅಂತರ್ಪುರಕ್ಕೆ ನೀನು ತೆರಳುತ್ತೀಯಾ?
ಆದಿತ್ತು, ಬನ್ನಿ.
ಆಗ್ಬೋದು.
ಜಯ ನಮೋ ಜಯ ನಮೋ ನಾರಾಯಣ ನಮೋ ನಾರಾಯಣ, ಪನ್ನಗ ಶಯನ ಪಾವನ ಚರಣ, ದುರಿತ ನಿವಾರಣ ಭವಭಯಹರಣ, ಜಯ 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 ನಾರಾಯಣ ನಮೋ ನಾರಾಯಣ.